ನಮಸ್ಕಾರ, N R TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ತರೀಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ, ಅಭಿವೃದ್ಧಿ ಹರಿಕಾರ ಹಾಗೂ ರಾ- ರಸ್ತೆಗಳ ರಾಜ ಎಂದು ಕರೆಸಿಕೊಳ್ಳುವಂತಹ ಜಿ ಎಸ್ ಶ್ರೀನಿವಾಸ್ ಅವರ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ದಿನದ ಸುದ್ದಿಯನ್ನು ನೋಡೋಣ. ಇವರು ಇಂದು, ಅಂದ್ರೆ ನಾಳೆ ಹುಟ್ಟುಹಬ್ಬವನ್ನ ಆಚರಿಸ್ಕೊಂತಿದ್ದಾರೆ. ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಅವರಿಗೆ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಂಡು, ಈ ಒಂದು ಆಚರಣೆ ಹಿನ್ನೆ- ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು, ಅಜ್ಜಂಪುರದ ಜಿ ಎಸ್ ಶ್ರೀನಿವಾಸ್ ಅಭಿಮಾನಿ ಬಳಗ ಅಜ್ಜಂಪುರ ತಾಲೂಕು ಇವರು ಒಂದೆಡೆ ಸೇರಿ, ಅಂದ್ರೆ ಅಜ್ಜಂಪುರದಲ್ಲಿ ಒಂದು ರೀತಿಯ ಉತ್ತಮವಾದ ಕಾರ್ಯಗಳನ್ನ ಮಾಡುವ ಮೂಲಕವಾಗಿ ಒಂದು ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡುತ್ತಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಬೃಹತ್ ಆರೋಗ್ಯ ಮತ್ತು ರಕ್ತ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳುವುದು. ಈ ಒಂದು ಕಾರ್ಯಕ್ರಮ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ಈ ಒಂದು ಕಾರ್ಯಕ್ರಮವನ್ನ ಶಾಸಕರು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಅಜ್ಜಂಪುರದ ಶ್ರೀ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಒಂದು ಉಚಿತ ಆರೋಗ್ಯ ಮತ್ತು ರಕ್ತದಾನ ಶಿಬಿರದಲ್ಲಿ ಹಲವಾರು ವೈದ್ಯರುಗಳು ಬರುತ್ತಿದ್ದಾರೆ. ಆದ್ದರಿಂದ ಇದರ ಸದುಪಯೋಗವನ್ನ ನಮ್ಮ ಅಜ್ಜಂಪುರ ತಾಲೂಕಿನ ಸಮಸ್ತ ಜನರು ಸದುಪಯೋಗ ಪ- ಪಡಿಸಿಕೊಳ್ಳಬೇಕೆಂದು ಜಿ ಎಚ್ ಶ್ರೀನಿವಾಸ್ ಅಭಿಮಾನಿ ಬಳಗದವರು ವಿನಂತಿ ಮಾಡಿಕೊಂಡಿದ್ದಾರೆ. ಅದೇ ದಿನ ಸಂಜೆ ಅಜ್ಜಂಪುರದ ಸಿದ್ದರಾಮೇಶ್ವರ ಸರ್ಕಲ್ನಲ್ಲಿ ಒಂದು ಜ್ಯೋತಿ ಮೆ- ಮೆಲೋಡಿಸ್ ಇವರ ಇವರ ವತಿಯಿಂದ ಅದ್ದೂರಿಯಾದ ರಸಮಂಜರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಒಂದು ಎರಡೂ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕವಾಗಿ ನಮ್ಮ ನೆಚ್ಚಿನ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ಎಲ್ಲರೂ ಸಹ ಭಾಗಿಯಾಗಬೇಕು ಅಂತ ಜಿ ಎಚ್ ಶ್ರೀನಿವಾಸ್ ಅಭಿಮಾನಿ ಬಳಗದ ಅಧ್ಯಕ್ಷರು ಹಾಗೂ ಸದಸ್ಯರು ವಿನಂತಿ ಮಾಡಿಕೊಂಡಿದ್ದಾರೆ.